ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -2 ಶ್ಲೋಕ ಸಂಖ್ಯೆ 46 ಮುಂದುವರಿದ ಭಾಗ. ಆದುದರಿಂದ ಯಾರೇ ಆಗಲಿ ವಿಧಿಗಳಿಗೆ ಅಂಟಿಕೊಳ್ಳದೆ ವೇದಗಳ ಗುರಿಯನ್ನು ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿವಂತನಾಗಿರಬೇಕು. ಇನ್ನು ಉತ್ತಮ ಗುಣದ ಇಂದ್ರಿಯ ಭೋಗಕ್ಕಾಗಿಯೇ ಸ್ವರ್ಗಲೋಕಗಳಿಗೆ ಏರುವ ಬಯಕೆಯನ್ನು ಇಟ್ಟುಕೊಳ್ಳಬಾರದು. ಈಗಿನ ಕಾಲದಲ್ಲಿ ಸಾಮಾನ್ಯ ಮನುಷ್ಯನಾದವನಿಗೆ ವೇದಗಳಲ್ಲಿ ಹೇಳಿರುವ ಎಲ್ಲ ವಿಧಿಗಳನ್ನು, ನಿಯಮಗಳನ್ನು ಪಾಲಿಸಲು ಸಾಧ್ಯವಿಲ್ಲ. ಎಲ್ಲ ವೇದಾಂತವನ್ನು, ಉಪನಿಷತ್ತುಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡುವುದು ಸಾಧ್ಯವಿಲ್ಲ. ವೇದಗಳ ಉದ್ದೇಶಗಳನ್ನು ಕಾರ್ಯಗತ ಮಾಡಲು ವಿಶೇಷ ಸಮಯ, ಚೈತನ್ಯ, ಜ್ಞಾನ ಮತ್ತು ಸಂಪನ್ಮೂಲಗಳು ಅವಶ್ಯವಾಗುತ್ತವೆ. ಈ ಯುಗದಲ್ಲಿ ಇವು ದೊರಕುವುದಿಲ್ಲ. ಎಲ್ಲ ಪತಿತ ಆತ್ಮಗಳ ಉದ್ಧಾರಕರು ಚೈತನ್ಯ ಮಹಾಪ್ರಭುಗಳು. ಅವರು ಹೇಳಿರುವಂತೆ ಭಗವಂತನ ಪವಿತ್ರ ಹೆಸರನ್ನು ಸಂಕೀರ್ತನೆ ಮಾಡುವುದರಿಂದ ವೈದಿಕ ಸಂಸ್ಕೃತಿಯ ಅತ್ಯುತ್ತಮ ಗುರಿಯನ್ನು ಸಾಧಿಸಬಹುದು. ಒಬ್ಬ ಹಿರಿಯ ವೈದಿಕ ವಿದ್ವಾಂಸರಾದ ಪ್ರಕಾಶಾನಂದ ಸರಸ್ವತಿಯವರು ಸ್ವಯಂ ಭಗವಂತನಾದ ಚೈತನ್ಯ ಮಹಾಪ್ರಭುಗಳು ವೇದಾಂತ ತತ್ವಜ್ಞಾನವನ್ನು ಅಭ್ಯಾಸ ಮಾಡುವುದನ್ನು ಬಿಟ್ಟು ಅತಿ ಭಾವುಕರಂತೆ ಪವಿತ್ರ ಹೆಸರಿನ ಸಂಕೀರ್ತನೆ ಮಾಡುವುದೇಕೆ ಎಂದು ಕೇಳಿದರು. ತಮ್ಮ ಗುರುಗಳು ತಾವು ಚೈತನ್ಯ ಮಹಾಪ್ರಭುಗಳು ದೊಡ್ಡ ಮೂರ್ಖನೆಂದು ತಿಳಿದು ಶ್ರೀಕೃಷ್ಣನ ನಾಮ ಸಂಕೀರ್ತನೆ ಮಾಡುವಂತೆ ಹೇಳಿದರು ಎಂದು ಚೈತನ್ಯ ಮಹಾಪ್ರಭುಗಳು ಉತ್ತರಿಸಿದರು. ತಾವು ಹಾಗೆ ಮಾಡಿದುದಾಗಿಯೂ ಹುಚ್ಚನಂತೆ ಆನಂದೋನ್ಮದದಲ್ಲಿ ಮುಳುಗಿದ್ದಾಗಿಯೂ ಹೇಳಿದರು. ಈ ಕಲಿಯುಗದಲ್ಲಿ ಜನತೆಯಲ್ಲಿ ಬಹುಮಂದಿ ಮೂರ್ಖರು. ಅವರಿಗೆ ವೇದಾಂತ ದರ್ಶನವನ್ನು ಅರ್ಥ ಮಾಡಿಕೊಳ್ಳಲು ಸಾಕಷ್ಟು ವಿದ್ಯೆಯೂ ಇಲ್ಲ. ಅಪರಾಧವೆಸಗದೆ ಭಗವಂತನ ಪವಿತ್ರ ನಾಮ ಸಂಕೀರ್ತನೆ ಮಾಡುವುದರಿಂದ ವೇದಾಂತದ ಅತಿಶ್ರೇಷ್ಠ ಗುರಿಯನ್ನು ಸಾಧಿಸಿದಂತಾಗುತ್ತದೆ. ವೇದಾಂತವು ವೈದಿಕ ಜ್ಞಾನದ ಶಿಖರ. ವೇದಾಂತದ ಕರ್ತು ಮತ್ತು ಜ್ಞಾನಿ ಶ್ರೀಕೃಷ್ಣ. ಭಗವಂತನ ಪವಿತ್ರ ನಾಮ ಸಂಕೀರ್ತನೆಯಲ್ಲಿ ಆನಂದವನ್ನು ಅನುಭವಿಸುವ ಮಹಾತ್ಮನು ಅತ್ಯುತ್ತಮ ವೇದಾಂತಿ. ವೈದಿಕ ಅನುಭವದ ಪರಮ ಗುರಿ ಇದೆ. ಇಲ್ಲಿ ಈ ಪ್ಯಾರಾಗ್ರಾಫಲ್ಲಿ ಚೈತನ್ಯ ಮಹಾಪ್ರಭುಗಳ ಬಗ್ಗೆ ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ಯಾಕಂದರೆ ಚೈತನ್ಯ ಮಹಾಪ್ರಭು ಬೇರೆ ಯಾರೂ ಇಲ್ಲ, ಸ್ವಯಂ ಕೃಷ್ಣನೇ. ಯಾತಕ್ಕಂದರೆ ಕೃಷ್ಣ ಬಂದು ಭಗವದ್ಗೀತೆಯನ್ನು ಉಪದೇಶ ಮಾಡಿದಾಗ ಭಗವಂತ ಹೇಳ್ತಾನೆ, ಕೃಷ್ಣ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂತ ಹೇಳ್ದ. ಆದರೆ ಭಗವಂತನಿಗೆ ಯಾರೂ ಶರಣಾಗತರಾಗೋದಕ್ಕೆ ರೆಡಿ ಇರಲಿಲ್ಲ. ಶರಣಾಗತರಾಗದ ಸಂಖ್ಯೆ ಕೂಡ ಬಹಳ ವಿರಳವಾಗಿತ್ತು. ಆ ಒಂದು ಕಾರಣಕ್ಕೆ ಭಗವಂತ ಕಲಿಯುಗದ ಜನಗಳ ಉದ್ಧಾರ ಮಾಡೋದಕ್ಕೋಸ್ಕರ ಭಗವಂತನೇ ಸ್ವಯಂ ಚೈತನ್ಯ ಮಹಾಪ್ರಭುಗಳಾಗಿ ಭಗವಂತನ ಭಕ್ತನ ರೂಪದಲ್ಲಿ ಬಂದು ಭಗವದ್ಗೀತೆಯನ್ನು ಮತ್ತು ಭಾಗವತನ ಯಾವ ರೀತಿ ಜನಗಳು ಆಸ್ವಾದನೆ ಮಾಡಬೇಕು, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಯಾರಿಗಾದರೂ ಓದೋದಕ್ಕೆ ಬರೋದಿಲ್ಲ, ಅಂಥ ವ್ಯಕ್ತಿಗಳು ಕೂಡ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಹೇಗೆ? ಕೇವಲ ಭಗವಂತನ ನಾಮ ಸಂಕೀರ್ತನೆ ಮಾಡಿದ್ರೆ ಸಾಕು ಅಂತ ಅವರು ನಮಗೊಂದು ರೀತಿ ಡೆಮೋ ಕೊಟ್ಟರು. ಅಂದರೆ ಏನಂದರೆ, ಭಕ್ತ ಆತ ವಿದ್ಯಾವಂತ ಅಲ್ಲದೆ ಇರ್ಬೋದು, ಆತನಿಗೆ ಸಂಸ್ಕೃತ ಗೊತ್ತಿಲ್ಲದೆ ಇರ್ಬೋದು, ಅಥವಾ ಆತನಿಗೆ ಏನಂದರೆ ಏನೂ ಗೊತ್ತಿಲ್ಲದೆ ಇರ್ಬೋದು. ಅಂಥ ವ್ಯಕ್ತಿ ಕೂಡ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೋಬೋದು ಈ ಕಲಿಯುಗದಲ್ಲಿ. ಯಾಕಂದರೆ ಕೃಷ್ಣ ಏನಪ್ಪ ಅಂದರೆ ಕಲಿಕಾಲೆ ನಾಮರೂಪೇ ಕೃಷ್ಣಾವತಾರ ಅಂತ ಭಗವಂತ ತನ್ನ ನಾಮದಲ್ಲಿ, ತನ್ನ ನಾಮದ ರೂಪದಲ್ಲೇ ಅವತಾರ ಮಾಡಿದ್ದಾನೆ. ಆ ರೀತಿ ಇರುವಾಗ ಭಗವಂತ ಏನಂದರೆ ಅವರು ಗುರುಗಳು ಕೇಳ್ತಾರೆ. ಅಂದರೆ ಗುರುಗಳಂದರೆ ವೈದಿಕ ವಿದ್ವಾಂಸರ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಆಗಿದೆ ಈ ಪ್ಯಾರಾಗ್ರಾಫಲ್ಲಿ. ಪ್ರಕಾಶಾನಂದ ಸರಸ್ವತಿ ಅವರು ಏನಪ್ಪ ಅಂದರೆ ಈ ಚೈತನ್ಯ ಮಹಾಪ್ರಭು ಏನಂದರೆ 500 years back ಅವರು ನವದ್ವೀಪದಲ್ಲಿ ಏನು ಲೀಲೆಗಳನ್ನು ತೋರಿಸಿದ್ರು. ಭಗವಂತನ ಭಕ್ತನಾಗಿ ಅವರು ಯಾವಾಗಲೂ ಸಂಕೀರ್ತನೆ ಮಾಡ್ತಾ ಇರ್ತಾಯಿದ್ರು. ಯಾಕಂದರೆ ಅವ್ರ ಜೊತೆಲಿ ಸಹಪಾಠಿಗಳ ಜೊತೆಲಿ ಹರಿನಾಮ ಕೀರ್ತನೆ ಮಾಡಿಕೊಂಡು ರಸ್ತೆಯಲ್ಲಿ ಯಾವಾಗಲೂ ಸಂಚಾರ ಮಾಡ್ತಾಯಿದ್ರು. ಆದರೆ ಅವರು ಸನ್ಯಾಸ ಕೂಡ ತೊಗೊಂಡಿದ್ರು. ಆದರೆ ಅಲ್ಲಿರ್ತಕ್ಕಂಥ ಮಾಯಾವಾದಿ ಸನ್ಯಾಸಿಗಳು ಏನಪ್ಪ ಮಾಡ್ತಾಯಿದ್ರು ಅಂದರೆ, ಅದರಲ್ಲಿರ್ತಕ್ಕಂಥ ಪ್ರಮುಖವಾದಂಥ ವ್ಯಕ್ತಿ ಇವರನ್ನು ಗುರುತಿಸ್ಬಿಟ್ಟು ಇವರನ್ನು ಕರೆದ್ಬಿಟ್ಟು ಕೇಳ್ತಾರೆ, ಅಲ್ಲಪ್ಪ ನೀನು ವೇದಗಳ ಅಭ್ಯಾಸ ಮಾಡಬೇಕು, ಸನ್ಯಾಸ ತೊಗೊಂಡಿದ್ಯಾ, ಆದರೆ ನೀನು ರಸ್ತೆಯಲ್ಲಿ ಈ ರೀತಿ ಭಗವಂತನ ಹೆಸರನ್ನು ಉಚ್ಚಾರಣೆ ಮಾಡಿಕೊಂಡು ಹರಿಕೃಷ್ಣ ಮಹಾಮಂತ್ರನ ಕೀರ್ತನೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ಇದು ಸರಿ ಕಾಣೋದಿಲ್ಲ, ಸನ್ಯಾಸಿಗೆ ಇದು ಯೋಗ್ಯ ಅಲ್ಲ ಅಂತ ಅವರು ಪ್ರಶ್ನೆ ಮಾಡ್ತಾರೆ. ಆಗ ಚೈತನ್ಯ ಮಹಾಪ್ರಭುಗಳು ಅವರಿಗೆ ಉತ್ತರ ಕೊಡ್ತಾರೆ, ನೋಡಿ ನಾನು ಒಬ್ಬ ದೊಡ್ಡ ಮೂರ್ಖ ಅಂತ ತಿಳ್ಕೊಂಡು ನನ್ನ ಗುರುಗಳು ನನಗೆ ಈ ಸಂಕೀರ್ತನೆ ಅಂದರೆ ನಾಮನ ಜಪ ಮಾಡು ಅಂತ ಹೇಳಿದ್ರು. ಅವರು ಯಾವಾಗ ಹೇಳಿದ್ರು ಆ ನಾಮನ ಜಪ ಮಾಡ್ತಾ ಇರಬೇಕಾದ್ರೆ ನನಗೆ ಯಾವ ರೀತಿ ಆನಂದ ಆಗ್ತಾ ಇದೆ ಅಂದರೆ ಅದನ್ನು ನಾನು ವರ್ಣನೆ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಸಂತೋಷ ನನಗೆ ಸಿಗ್ತಾ ಇದೆ, ಅದರಿಂದ ನಾನು ಕೀರ್ತನೆ ಮಾಡ್ತಾ ಇರ್ತೀನಿ ಯಾವಾಗಲೂ ಅಂತ ಹೇಳ್ತಾರೆ. ಅಂದರೆ ಏನಪ್ಪ ಇದರ ಅರ್ಥ ಏನಂದರೆ, ಯಾರು ಭಗವಂತನ ನಾಮ ಜಪ ಮಾಡ್ತಾ ಇರ್ತಾರೆ ಅವರು ಎಲ್ರಿಗಿಂತ ಶ್ರೇಷ್ಠ. ಅವ್ರಿಗೆಲ್ಲ ವಿಧಿಗಳು ಅಂದರೆ ಎಲ್ಲ ಏನು ವೇದಗಳಾಗಿರ್ಬೋದು, ಉಪನಿಷತ್ತಾಗಿರ್ಬೋದು, ಎಲ್ಲ ಓದಿದಾಗೆ ಅವರು ಎಲ್ಲ ರೀತಿಯಲ್ಲೂ ಏನು ಅರ್ಥ ಮಾಡ್ಕೊಳ್ಳೋದೇನಪ್ಪ ಅಂದರೆ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೋಬೇಕು. ಭಗವಂತನ ಅರ್ಥ ಮಾಡ್ಕೊಳ್ಳೋದಂದರೆ ಏನು ಸುಲಭವಾಗಿ ಕೊಟ್ಟಿದ್ದಾರೆ ಚೈತನ್ಯ ಮಹಾಪ್ರಭುಗಳು. ಅದು ಈ ಕಲಿಯುಗಕ್ಕೆ. ಕಲಿಯುಗದಲ್ಲಿ ಏನಪ್ಪ ಅಂದರೆ ನಾಮರೂಪದಲ್ಲಿ ಭಗವಂತ ಇರುವಾಗ ನಾವು ಹರೇಕೃಷ್ಣ ಮಹಾಮಂತ್ರನ ನಾವು ಎಷ್ಟು ಸಾರಿ ಎಷ್ಟು ಚೆನ್ನಾಗಿ ಜಪ ಮಾಡ್ತಾ ಇರ್ತೀವೋ ಅಷ್ಟು ನಾವು ಭಗವಂತನ ಹತ್ರ ಆಗ್ತಾ ಹೋಗ್ತೀವಿ. ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಎಷ್ಟು ಸುಲಭ ಮಾಡಿಕೊಟ್ಟಿದ್ದಾನೆ ಭಗವಂತ ಅಂದರೆ, ನಮಗೆ ವೇದಗಳನ್ನು ಓದೋದು ಅಭ್ಯಾಸನೂ ಇಲ್ಲ, ಓದೋದ್ರ ಅರ್ಥನೂ ಆಗೋದಿಲ್ಲ, ಓದೋದಕ್ಕೆ ಬರೋದಿಲ್ಲ. ಅಂಥ ವ್ಯಕ್ತಿಗಳು ಕೂಡ ಭಗವಂತನ ಅರ್ಥ ಮಾಡಿಕೊಂಡು ಭಗವಂತನ ನಾಮ ಸಂಕೀರ್ತನೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಭಗವಂತನ ರಾಮ ರುಚಿಯನ್ನು ಅನುಭವಿಸುತ್ತಾ ಮತ್ತು ಈ ಜನ್ಮದಲ್ಲೇ ಭಗವದ್ಧಾಮಕ್ಕೆ ವಾಪಸ್ ಹೋಗುವಂಥ ಅನುಕೂಲ ಕೂಡ ಇದೆ. ಸೊ ಆದ ಕಾರಣ ಏನಪ್ಪ ಅಂದರೆ ನಾವು ಮಾಡಬೇಕಾಗಿರ್ತಕ್ಕಂಥ ವಿಷಯ, ನನಗೆ ವೇದ ಓದೋದಾಗಲಿ ಅರ್ಥ ಆಗೋದಾಗಲಿ ಏನೂ ಇಲ್ಲ ಅಂದರೂ ಕೂಡ ನಾವು ಭಗವಂತ ಏನು ಕಲಿಯುಗಕ್ಕೆ ಸಂಕೀರ್ತನೆ ಯಜ್ಞನ ಮಾಡಿ ಅಂತ ಚೈತನ್ಯ ಮಹಾಪ್ರಭು ಆಗಿ ಬಂದು ಭಗವಂತ ತನ್ನ ನಾಮ ಯಾವ ರೀತಿ ಆನಂದದಲ್ಲಿ ಆತ ಜಪ ಮಾಡ್ತಾಯಿದ್ರು, ಕೀರ್ತನೆ ಮಾಡ್ತಾಯಿದ್ರು ಅನ್ನೋದನ್ನು ಉದಾಹರಣೆ ಕೊಟ್ಟಿದ್ದಾರೆ ಇಲ್ಲಿ ಪ್ರಭುಪಾದರು. ಸೊ ನಾಮ ಸಂಕೀರ್ತನೆ ಮಾಡುವಂತ ಹೇಳಿದರು ಅಂತ ಏನು ಹೇಳಿದ್ದಾರೆ ಅವರ ಗುರುಗಳಿಗೆ, ಅಂದರೆ ಗುರುಗಳಿಗಂದರೆ ವೈದಿಕ ವಿದ್ವಾಂಸರಿಗೆ.
ಯಾವಾಗ ಇವರು ನಾಮ ಜಪ ಮಾಡ್ತಾ ಇದ್ದಾರೆ, ಮಾಡೋಕ್ಕೆ ಶುರು ಆದಾಗಿಂದ ಏನಾಗಿದೆ ಅಂದರೆ ಅವರಿಗೆ ಹುಚ್ಚನಂತೆ ಅನೋನ್ಮದದಲ್ಲಿ ಮುಳುಗಿರುವುದಾಗಿ ಹೇಳಿದರು. ಅಂದರೆ ನಾವು ಕೂಡ ಅದರ ಅನುಭವ ಪಡಿಬೋದು. ಯಾಕಂದರೆ ನಮಗಿನ್ನೂ ಆ ರುಚಿ ಸಿಕ್ಕಿಲ್ಲ, ಆದರೂ ಕೂಡ ನಾವು ನಮ್ಮ ಪ್ರಯತ್ನನ ಮಾತ್ರ ನಾವು ಬಿಡಬಾರ್ದು. ಯಾಕಂದರೆ ವೇದಾಂತದ ಕರ್ತು ಮತ್ತು ಜ್ಞಾನಿ ಶ್ರೀಕೃಷ್ಣ. ಭಗವಂತನ ಪವಿತ್ರ ನಾಮ ಸಂಕೀರ್ತನೆಯಲ್ಲಿ ಆನಂದವನ್ನು ಅನುಭವಿಸುವ ಮಹಾತ್ಮನು ಅತ್ಯುತ್ತಮ ವೇದಾಂತಿ ವೈದಿಕ ಅನುಭವದ ಪರಮ ಗುರಿ ಇದೆ ಅಂತ ಭಾವಾರ್ಥದಲ್ಲಿ ಕನ್ಕ್ಲೂಡ್ ಮಾಡ್ತಾ ಇದ್ದಾರೆ ಪ್ರಭುಪಾದರು. ಸೊ ಆದ ಕಾರಣ ನಾವು ಕೂಡ ಭಗವದ್ಗೀತೆನ ಓದ್ತಾ ಇದ್ದೀವಿ, ಭಗವದ್ಗೀತೆ ಶ್ರವಣ ಮಾಡ್ತಾ ಇದ್ವಿ, ಭಾಗವತನೂ ಶ್ರವಣ ಮಾಡ್ತಾ ಇದ್ವಿ. ಆದರೂ ಭಗವಂತ ಯಾರು, ಭಗವಂತ ಹೇಗಿರ್ತಾನೆ, ಭಗವಂತನ ಲೋಕ ಎಲ್ಲಿದೆ, ಭಗವಂತನು ನನಗೆ ಸಂಬಂಧ ಏನಿದೆ, ಯಾವುದೂ ನನಗೆ ಅರ್ಥ ಆಗಲಿಲ್ಲ ಅಂದರೂ ಚಿಂತೆ ಇಲ್ಲ. ಆದರೆ ಭಗವಂತನ ನಾಮಕೀರ್ತನೆ ಮಾಡೋದು ಬಹಳ ಸುಲಭ. ಪ್ರತಿಯೊಬ್ಬರು ಭಗವಂತನ ನಾಮಕೀರ್ತನೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಪ್ರತಿಯೊಂದು ವಿಷಯನೂ ಅದಾಗದೇ ಅರ್ಥ ಆಗೋದಕ್ಕೆ ಶುರು ಆಗುತ್ತೆ. ಸೊ ಆದ ಕಾರಣ ಓದು ವಿದ್ಯಾಭ್ಯಾಸ ಇದೆ, ನನ್ನಲ್ಲಿ ಹಣ ಇಲ್ಲ, ಪುಸ್ತಕ ತೊಗೊಳೋದಕ್ಕಾಗೋದಿಲ್ಲ, ದೇವಸ್ಥಾನ ತುಂಬ ದೂರ ಇದೆ, ನನ್ನ ಹತ್ರ ವೆಹಿಕಲ್ ಇಲ್ಲ, ನಾನು ತುಂಬ ಬಡವ, ಏನೇ ಎಕ್ಸ್ಕ್ಯೂಸ್ ಇದ್ದರೂ ಕೂಡ ನೀವು ಭಗವಂತನ ನಾಮನ ನೀವು ಎಲ್ಲಿದ್ದರೂ ಯಾವ ಜಾಗದಲ್ಲಿದ್ದರೂ ಕೂಡ ನೀವು ಭಗವಂತನ ನಾಮನ ಜಪ ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ಸ್ ಇಲ್ಲ ಅಂತ ಕೂಡ ಚೈತನ್ಯ ಮಹಾಪ್ರಭು ಹೇಳಿದ್ದಾರೆ. ಆ ಒಂದು ಅಡ್ವಾಂಟೇಜನ್ನು ತಗೊಂಡು ನಾವು ಭಗವಂತನ ನಾಮ ಸಂಕೀರ್ತನನ ನಮ್ಮ ನಾಲಿಗೆಯಲ್ಲಿ, ಅಂದರೆ ಭಗವಂತನ ನಾಮ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಉಚ್ಚಾರಣೆ ಮಾಡ್ತಾಯಿದ್ರೆ ಭಗವಂತನ ಸಾಕ್ಷಾತ್ಕಾರ ಆಟೋಮೆಟಿಕ್ಕಾಗಿ ಆಗ್ತಾ ಹೋಗುತ್ತೆ. ಇದಕ್ಕೆ ಬೇರೆ ದಾರಿ ಇಲ್ಲ. ಆ ಕಾರಣದಿಂದ ನಾವೆಲ್ಲರೂ ಭಗವಂತನ ನಾಮ ಸಂಕೀರ್ತನೆಯಲ್ಲಿ ಪಾರ್ಟಿಸಿಪೇಟ್ ಮಾಡೋಣ, ಹರಿನಾಮ ಜಪ ಮಾಡೋದಕ್ಕೆ ಶುರು ಮಾಡೋಣ. ಭಗವದ್ ವಿಜ್ಞಾನನ ಅರ್ಥ ಮಾಡೋದು ಭಾಳ ಸುಲಭ ಆಗುತ್ತೆ. ಹರೇ ಕೃಷ್ಣ.